ವಾಸವಿಗೆ ಅಲ್ಲೇ ಮಾಡು, ಫ್ರಂಟ್ ಮಾಡ್ಕ. ಇವಳು ನಾನ್ ಮೂಗ್ ಕೆರಿಬೇಕಾರೆ ಇವಳು ಪವಿ ಪವಿ ನಮ್ ಮೂಗ್ ಕೆರಿಬೇಕಾರೆ ಮೈ ಕೆರ್ಕೋಬೇಕಾರೆ ಹುಚ್ಚಿ ತರ ಇರ್ಬೇಕಾರೆ ಫೋಟೋ ತೆಗಿತಾಳೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ವಾ ನಮ್ಮದು ಒಂದು ತರಲೆ ಗ್ಯಾಂಗ್ ಬಂದುಬಿಟ್ಟು ಎಲ್ಲಿಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಸೊ ಇವತ್ತು ಫೈನಲಿ ಕೊಕ್ಕೋ ಪಂಪ್ಸಿಗೆ ಬಂದ್ವಿ. ಸೊ ಜಾಲಿ ಜಾಲಿ ಮಾಡೋಣ ಅಂತ ಬಂದರೆ ಇಲ್ಲಿ ಬಂದ್ಬಿಟ್ಟು ನೀರು ಖಾಲಿ ಖಾಲಿ ಮಾಡಿಟ್ಟವ್ರೆ. ಅಂದರೆ ಸ್ವಿಮ್ಮಿಂಗ್ ಪೂಲು ಅದನ್ನೆಲ್ಲ ವಾಶ್ ಮಾಡ್ತಿದ್ದಾರಂತೆ. ಸೊ ಹಾಗಾಗಿ ಅಲೌ ಕೊಡಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಫೋನ್ ಮಾಡಿದ್ವಿ ನಾವು, ಅಲವ್ ಇತ್ತು. ಇವತ್ತೇನೋ 200 ಮಕ್ಕಳು ಸ್ಕೂಲ್ ಮಕ್ಕಳು ಬರೋರಿದ್ರಂತೆ. ಸೊ ಅದು ಕ್ಯಾನ್ಸಲ್ ಮಾಡ್ಕೊಂಡಿರೋದ್ರಿಂದ ಇವರು ಇವತ್ತು ಸ್ವಿಮ್ಮಿಂಗ್ ಪೂಲು ವಾಶ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡ್ರು. ಇನ್ನೇನು ನಾವು ಸ್ವಲ್ಪ ಜನರಿಗೆಲ್ಲ ಏನು ವ್ಯವಸ್ಥೆ ಮಾಡ್ತಾರಲ್ವಾ ಅಂತ ಹೇಳ್ಬಿಟ್ಟು ಸೊ ಮತ್ತೆ ರಿಟರ್ನ್ ಆದ್ವಿ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಇನ್ನೊಂದು ಟೈಮ್ ಬರೋಣ, ಎಲ್ಲದಕ್ಕೂ ಲಕ್ ಬೇಕಲ್ವಾ. ಸೊ ಲಕ್ ಇಲ್ಲ ಅಂದ್ಕೊಂಡು ರಿಟರ್ನ್ ಆದ್ವಿ. ಬಟ್ ನನ್ನ ಸೊಸೆ ಮೊದಲು ಒಂದು ಜಗಳ ಇತ್ತು. ಸೊ ನಾನು ವಾಟರ್ ಗೇಮ್ ಆಡಲೇಬೇಕು ಅಂತ ಹೇಳಿ. ಸೊ ಹಾಗೆ ನಾನು ನಮ್ಮ ಯೂಟ್ಯೂಬರ್ಸ್ಗೆ ಫೋನ್ ಮಾಡಿ ವಿಚಾರಿಸಿದಾಗ ಸೊ ಇದೊಂದು ರೆಸಾರ್ಟ್ ಹೇಳಿದರು. ಇದು ಬಂದುಬಿಟ್ಟು ಬಾತಿ ರೋಡಲ್ಲಿದೆ. ಸೊ ಅಲ್ಲಿ ಹೋಗಿ ಅಂತ ಹೇಳಿದರು. ಸೊ ಅಲ್ಲಿಗೆ ಬಂದ್ವಿ ನಾವು. ಬಟ್ ಇಲ್ಲಿ ನಾವು ಬಂದಾಗ ಆಲ್ರೆಡಿ 12:30 ಆಗಿತ್ತು. ಯಾಕೆ ಅಂತೀರಾ? ಸೊ ಕೋಕೋ ಪಂಪ್ಸಲ್ಲಿ ಊಟ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೊಂದಾಗಿ ಬ್ರೇಕ್ಫಾಸ್ಟ್ ಕೂಡ ಆಗಿರಲಿಲ್ಲ. ಮಕ್ಕಳನ್ನ ಹಸಿವಿಂದ ಹಾಗೆ ಕರ್ಕೊಂಡು ಬರೋದು ಬೇಡ ಅಂತೇಳಿ ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟು ಮಾಡಿದೆ. ಸೊ ಮಿಕ್ಕಿರೋ ಮಕ್ಕಳೆಲ್ಲ ತಿಂದುಬಿಟ್ಟು ಮಿಕ್ಕಿರೋ ಉಪ್ಪಿಟ್ಟನ್ನು ನಾವು ಕೂಡ ಬಳಸಿ ಬಾಯಲ್ಲಿ ಇಟ್ಕೊಂಡು ಹೊರಟಿದ್ವಿ. ಮಧ್ಯದಲ್ಲಿ ಮತ್ತೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಹೋಟ್ಲಲ್ಲಿ ನಿಲ್ಲಿಸ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ನಾವು ರೆಸಾರ್ಟಿಗೆ ಬರೋ ಅಷ್ಟರಲ್ಲಿ 12:30 ಆಗಿತ್ತು. ಸೊ ಅಲ್ಲಿ ಒಂದು ವಿಚಾರ ಮಾಡಿದಾಗ ಒಬ್ಬರಿಗೆ 750, ಚಿಕ್ಕ ಮಕ್ಕಳಿಗೆ 650 ಇತ್ತು. ಸೊ ಟೋಟಲ್ ಒಂದು 8-8.5 ಸಾವಿರ ಆಗ್ತಿತ್ತು. ಬಟ್ ಟೈಮ್ ಬಂದುಬಿಟ್ಟು ಆಲ್ರೆಡಿ 12:30. ಇನ್ನು ನಾವೆಲ್ಲ ಟಿಕೆಟ್ ಮಾಡಿಸ್ಕೊಂಡು ಒಳಗೆ ಹೋಗೋಷ್ಟರಲ್ಲಿ 1 ಗಂಟೆ. ರೆಸಾರ್ಟ್ ಆಗಿರ್ಬೋದು, ಕೊಕೋ ಪಂಪ್ಸ್ ಆಗಿರ್ಬೋದು, ಸೊ ಅದಕ್ಕೆಲ್ಲ ಟೈಮಿಂಗ್ಸ್ ಇರುತ್ತೆ. ಸೊ ಬೆಳಗ್ಗೆ ಹೋದರೆ ಸಂಜೆ ಅನ್ನೋಷ್ಟರಲ್ಲಿ ವಾಪಸ್ ಬರಲೇಬೇಕು, ಅಂದರೆ 5:30 ವಾಪಸ್ ಬರಲೇಬೇಕಾಗತ್ತೆ. ಸೊ ಅಷ್ಟೊಂದು ಅಮೌಂಟ್ ಕೊಟ್ಟು ನಾವು ಎಂಜಾಯ್ ಮಾಡಿದಾಗ ಆಗೋದಿಲ್ಲ. ಆಟಗಳನ್ನು ಅಷ್ಟೇ ಕಂಪ್ಲೀಟಾಗಿ ಆಡ್ದ ಹಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ನಾವು ಪ್ಲ್ಯಾನ್ ಮಾಡಿದ್ದು ಹರಿಹರಕ್ಕೆ. ಸೊ ಫ್ರೀಯಾಗಿಯೂ ಆಟ ಆಡ್ಬೋದು, ಮನಸ್ತೃಪ್ತಿಯಾಗೂ ಕೂಡ ಆಟ ಆಡ್ಬೋದು. ಸೊ ಫಸ್ಟು ಬಂದು ಹರಿಹರೇಶ್ವರನ ದರ್ಶನ ಮಾಡ್ಕೊಂಡ್ವಿ. ಸೊ ಅಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಆದರೂ ಕೂಡ ಬೈಸ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ಎಷ್ಟು ದೇವ್ರ ಕಳಕಳೆಯಿಂದ ಕಾಣಿಸ್ತಾ ಇತ್ತು ಅಂತಂದರೆ ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಕಾಗಿಲ್ಲ ನನಗೆ. ಸೊ ಅಷ್ಟು ಅಲಂಕಾರ ಚೆನ್ನಾಗಿ ಮಾಡಿದರು. ಸೊ ಅಲ್ಲೆಲ್ಲ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಹೊಳೆ ಹತ್ರ. ಸೊ ಅಲ್ಲಿ ಹಿಂದೆನೇ ದೇವಸ್ಥಾನದ ಹಿಂದೆನೂ ಕೂಡ ಆಟ ಆಡ್ಬೋದು, ಬಟ್ ಅಷ್ಟು ಚೆನ್ನಾಗಿರಲಿಲ್ಲ ಅಲ್ಲಿ ಆಟ ಆಡೋದಕ್ಕೆ ಅಂತ ಹೇಳಿ. ನೆಕ್ಸ್ಟು ಸಪ್ರೇಟಾಗಿ ಒಂದು ಪ್ಲೇಸೇ ಇದೆ ನೀರು ಆಟ ಆಡೋದಕ್ಕೆ ಅಂತಲೇ ಹೇಳಿ ಇಲ್ಲಿಗೆ ಬಂದ್ವಿ ನಾವು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹೊಳೆ ಅಂದರೆ ಕೇಳಬೇಕಾ, ನಿಂತ ನೀರಲ್ಲಾದರೆ ತುಂಬ ಗಲೀಜು ಇರುತ್ತೆ ಅಂತ ಅನ್ಬೋದು. ಬಟ್ ಹೊಳೆ ಅಲ್ವಾ, ಹರಿಯೋ ನೀರಲ್ಲಿ ಸ್ವಲ್ಪನೂ ಕೂಡ ಗಲೀಜಿರಲಿಲ್ಲ. ಹೊಳೆ ಹತ್ತಿರ ಬಂದಿದ್ದೇ ತಡ ಮಕ್ಕಳೆಲ್ಲ ಮೇಲ್ಗಡೆ ಶರ್ಟು ಎಲ್ಲ ಬಿಚ್ಚೊಗ್ದು ಚೆನ್ನಾಗಿ ನೀರಲ್ಲಿ ಇಳಿದು ಎಂಜಾಯ್ ಮಾಡ್ತಿದ್ದಾರೆ. ಸೊ ನೋಡಿ ಎಷ್ಟು ಎಂಜಾಯ್ ಮಾಡ್ತಾರೆ ಅಂತಂದರೆ, ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡಿದ್ದಾರೆ. ಯಾಕಪ್ಪ ಈ ಹೆಣ್ಮಕ್ಳ ಜೊತೆ ನಾನು ಬಂದೆ ಅಂತ ಯೋಚನೆ ಮಾಡ್ತಿದ್ದಾರೆ. ಯಾರಾದರೂ ಒಬ್ಬರು ಗಂಡು ಮಕ್ಳು ಇದ್ದಿದ್ರೆ ನಮ್ಮ ಮನೆಯವ್ರಿಗೂ ಕೂಡ ಸ್ವಲ್ಪ ಟೈಮ್ ಪಾಸ್ ಆಗಿರೋದು. ಹೆಣ್ಮಕ್ಳಿಗೆ ಗೊತ್ತಲ್ವಾ, ಸೊ ನೀರು, ಹಾಗೆ ಐಸ್ ಕ್ರೀಮು, ಪಾನಿಪುರಿ, ಗೋಬಿ ಮಂಚೂರಿ, ಅವ್ರಿಗಿಷ್ಟ ಆಗಿರುವಂಥ ಯಾವುದಾದ್ರೂ ಪದಾರ್ಥಗಳು ಸಿಕ್ಕಾಗ, ಅದರಲ್ಲೂ ಕೂಡ ನೀರಲ್ಲಿ ಏನಾದರೂ ಹೆಣ್ಮಕ್ಳು ಇಳಿದ್ಬಿಟ್ವಿ ಅಂತಂದರೆ ಮೇಲ್ಗಡೆ ಬರೋ ಮನಸ್ಸೇ ಆಗೋದಿಲ್ಲ. ಸೊ ಅಷ್ಟೊಂದೆಲ್ಲ ಎಂಜಾಯ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ ನಾವು. ಸೊ ಇವಾಗ ನಾವು ಕೂಡ ಹಾಗೆ ಎಂಜಾಯ್ ಮಾಡ್ತಾಯಿದ್ದೀವಿ. ನನ್ನ ಮಗನ ಹಿಡಿಯೋದು ಒಂದು ಹಬ್ಬದ ಹೋರಿ ಹಿಡ್ದಾಗಿರುತ್ತೆ, ಅಂದರೆ ಅಷ್ಟೊಂದು ತಲಹರಟೆ ಮಾಡ್ತಿರ್ತಾನೆ ಅವನು. ಸೊ ಅವನನ್ನು ಮೇಂಟೈನ್ ಮಾಡಬೇಕು ಅಂದರೆ ನಾನು ಅವನ ಪಕ್ಕನೇ ಕೂರಬೇಕು ಅಂತ ಹೇಳ್ಬಿಟ್ಟು ನಾವು ಕೂಡ ಡ್ರೆಸ್ ತಂದಿದ್ವಿ. ಅಂದರೆ ನಾವು ಕೊಕೋ ಪಂಪ್ಸ್ ಹೋಗೋದು ಅಂತ ಹೇಳ್ಬಿಟ್ಟು ವಾಟರ್ ಗೇಮ್ ಆಡೋದಕ್ಕೆ ಅಂತ ಹೇಳಿ ಅಲ್ಲಿ ಸಪ್ರೇಟ್ ಡ್ರೆಸ್ಗಳೇ ಇರುತ್ತೆ ಅಂತ ಹೇಳಿ ಆ ಡ್ರೆಸ್ಗಳನ್ನ ನಾವು ಎತ್ಕೊಂಡು ಬಂದಿದ್ವಿ. ಬಟ್ ಆ ಡ್ರೆಸ್ಸನ್ನೇ ಹಾಕ್ಕೊಂಡು ನೀರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಳ್ಳೋದಾಯಿತು. ಇನ್ನು ನನ್ನ ಫ್ರೆಂಡ್ ಜ್ಯೋತಿ ಸೋಪು ಶಾಂಪು ಎಲ್ಲ ತೊಗೊಂಡು ಬಂದಿದ್ಲು. ಸೊ ಅವಳು ತಂದಿರೋ ಸೋಪು ಶಾಂಪು ಯೂಸ್ ಮಾಡಿ ಎಲ್ಲ ಮಕ್ಕಳದು ತಲೆ ಸ್ನಾನ ಎಲ್ಲ ಮಾಡಿಸಿದ್ಲು ಅವಳು. ಅದಾದಮೇಲೆ ಎಲ್ಲರೂ ಒಟ್ಟಿಗೆ ನೀರಲ್ಲಿ ಇಳಿದ್ಬಿಟ್ಟು ಆಟ ಆಡ್ತಾಯಿದ್ದೀವಿ. ಹಾಗೆ ಸ್ನೇಹಿತರೆ, ಕ್ಲೀನಿಂಗ್ ವಿಷಯ ಅಂತ ಬಂದಾಗ ಹರಿಹರ ಹೊಳೆ ಹೊರಗಡೆ ಎಲ್ಲ ತುಂಬ ಅಂದರೆ ತುಂಬಾ ಕ್ಲೀನ್ ಆಗಿದೆ. ಸೊ ಸ್ವಲ್ಪನೂ ಕೂಡ ಬೇಜಾರಾಗೋದಿಲ್ಲ. ಡ್ರೆಸ್ ರಿಮೂವ್ ಕೂಡ ತುಂಬಾ ಈಸಿಯಾಗಿಯೇ ಮಾಡ್ಕೋಬೋದು. ಸೊ ಆ ಕಡೆ ಎಲ್ಲ ಬಾಕ್ಸ್ ಬಾಕ್ಸ್ ಥರ ಇದೆ ಅಲ್ವಾ, ಸೊ ಹಿಂದ್ಗಡೆ ಹೋದರೆ ಡ್ರೆಸ್ ರಿಮೂವ್ ಮಾಡ್ಕೊಳ್ಬೋದು. ಕ್ಲೀನ್ ಆಗಿದೆ, ತುಂಬ ಕ್ಲೀನ್ ಆಗಿದೆ. ಆ ಥರ ಪ್ಲಾಸ್ಟಿಕ್ಕು ಬಾಟಲ್ಸು ಆ ಥರದ್ದೇನೂ ಇಲ್ಲ. ಯಾರಾದರೂ ಕ್ಲೀನ್ ಮಾಡ್ತಾರೋ ಏನೋ ಅದು ಗೊತ್ತಿಲ್ಲ. ಬಟ್ ನೀರು ಒಳಗಡೆ ಮಾತ್ರ ಬಟ್ಟೆ ವಾಶ್ ಮಾಡೋರ ಹತ್ರ ಒಂದು ಹಂಬಲ್ ರಿಕ್ವೆಸ್ಟು, ಬಟ್ಟೆನ ಕೆಳಗಡೆ ಎಲ್ಲ ಒಸಾಕಿ ಹೋಗಬೇಡಿ. ಸೊ ಆದಷ್ಟು ಬಟ್ಟೆಗಳನ್ನೆಲ್ಲ ನೀವು ಎಲ್ಲಾದರೂ ಬೇರೆ ಕಡೆ ಬಿಸಾಕಿ, ಇಲ್ಲಾಂದರೆ ಸುಟ್ಟು ಬಿಡಿ ಅಂತ ಕೇಳ್ಕೊಳ್ತೀನಿ. ಸ್ವಲ್ಪ ನೀರಲ್ಲಿ ಸ್ವಲ್ಪ ಸ್ವಲ್ಪ ಬಟ್ಟೆ ಅನ್ನೋ ಥರ ಸಿಗ್ತಾ ಇತ್ತು ಅಷ್ಟೇ. ಅದು ಬಿಟ್ಟರೆ Full Enjoy ಮಾಡಿಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಹೋಟೆಲ್ಗೆ. ಸೊ ತುಂಬ ಹೊಟ್ಟೆ ಹಸಿವಾಗಿತ್ತು, ಮುಖ ಅಂತೂ ನೋಡೋ ಹಾಗಿಲ್ಲ, ಅಷ್ಟೊಂದು ಕೆಟ್ಟದಾಗಿದೆ ಮುಖಗಳು. ಸೊ ನೆಕ್ಸ್ಟ್ ನಾವು ಊಟಕ್ಕೆ ಹೊರಟಿದ್ದು ಸರ್ವೇಶ್ವರ ಹೋಟೆಲು, ನಮ್ಮ ದಾವಣಗೆರೆ ಗಾಂಧಿ ಸರ್ಕಲ್ ಇರ್ತಕ್ಕಂಥ ಫೇಮಸ್ ಹೋಟೆಲ್ ಇದು. ಹಾಗೆ ನಮ್ಮ ಮನೆ ಮುಂದ್ಗಡೆನೂ ಕೂಡ ಒಂದು ಗದ್ಗೆಗಳಿದೆ. ಸೊ ಇವರ ಒಂದು ಬಗ್ಗೆ ಆಲ್ರೆಡಿ ನಾನು ವೀಡಿಯೋದಲ್ಲಿ ಶೇರ್ ಮಾಡಿದೆ. ಸೊ ನಮ್ಮ ಮನೆ ಮುಂದೆ ಗದ್ಗೆಗಳಿದೆ. ಇವರ ತಂದೆದು ಸರ್ವೇಶ್ವರ ಹೋಟೆಲ್ ಓನರ್ ಏನಿದ್ದಾರೆ, ಸೊ ಅವ್ರ ತಂದೆ ತಾಯಿದು ಗದ್ಗೆ ಕೂಡ ಇದೆ. ಅಲ್ಲಿ ಪ್ರತಿನಿತ್ಯ ಇಲ್ಲಿ ಪೂಜೆಗೂ ಕೂಡ ಬರ್ತಿರ್ತಾರೆ. ನಮಗೆ ತುಂಬಾ ಪರಿಚಯ. ನನ್ನ ಫ್ರೆಂಡಿಗೆ ಮನೆ ಊಟದ ಥರ ಇರಬೇಕು, ಆ ಥರ ಫೀಲ್ ಇರಬೇಕು ನನಗೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳನ್ನು ನಾವು ಸರ್ವೇಶ್ವರ ಹೋಟೆಲಿಗೆ ಕರ್ಕೊಂಡು ಬಂದಿದ್ದು. ಸೊ ಸಖತ್ತಾಗಂತೂ ಊಟ ಇತ್ತು. ಏನೇನೆಲ್ಲ ಊಟ ಇತ್ತು ಅಂದರೆ ಚಪಾತಿ ಊಟ, ರೊಟ್ಟಿ ಊಟ ಇತ್ತು. ರೊಟ್ಟಿ ಬಿಸಿ ಬಿಸಿ ರೆಡಿ ಆಗ್ತಿತ್ತಂತೆ, ಹಾಗಾಗಿ ಅವರಿಬ್ಬರಿಗೆ ರೊಟ್ಟಿ ಊಟ ಮಾಡಿಬಿಟ್ಟು ನಾವು ಚಪಾತಿ ಊಟ ಮಾಡಿದ್ವಿ. ಇಲ್ಲಿ ಬಂದುಬಿಟ್ಟು ರಸಮ್ಮು, ಪಾಯಸ ಮತ್ತು ನನ್ನ ಮಗಳ ಫೇವ್ರೆಟ್ ರಾಗಿ ಅಂಬ್ಲಿ ಇತ್ತು, ಹಪ್ಪಳ, 3 ಥರ ಚಟ್ನಿ ಪುಡಿ, ಉಪ್ಪಿನಕಾಯಿ, ಒಂದು ಕೆಂಪು ಚಟ್ನಿ, 3 ಥರ ಪಲ್ಯ, ಇಷ್ಟೊಂದು ವೆರೈಟಿ ಊಟ ಇತ್ತು. ಸೊ ಒಂದು ರೈಸ್ ಐಟಮ್ ಇತ್ತು, ಅದು ಬಿಟ್ಟರೆ ಅನ್ನ ಸಾಂಬಾರು ಇಷ್ಟೊಂದಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೋಡಿ ನನ್ನ ಫ್ರೆಂಡ್ ಹೇಗೆ ಮಾಡ್ತಾಳೆ ಅಂತಂದರೆ, ಅವಳು ಯಾವಾಗಲೂ ಒಂಥರ ಕಾಮಿಡಿ ಥರನೇ ನಗ್ತಾ ನಗಿಸ್ತಾ ಇರ್ತಾಳೆ. ಸೊ ಹಾಗಾಗಿ ಅವಳ ಮುಖದಲ್ಲಿ ಏನಾದರೂ ನಾನು ದುಃಖ ನೋಡಿದ್ರೆ ಸಿಕ್ಕಾಪಟ್ಟೆ ನನಗೇನೆ ಒಂಥರ ಸಂಕಟ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಜ್ಯೋತಿ ಊರಿಗೆ ಹೊರಟಿದ್ಲು. ಸೊ ಅವಳು ಬಂದುಬಿಟ್ಟು ಇವತ್ತು ಎನಿ ಕಾಸ್ಟ್ ಮಿಡ್ ನೈಟಲ್ಲಿ ಅವರು ಶಿವಮೊಗ್ಗ ಹೊರಟಿದ್ದಾರೆ. ನಾನು ಹೇಳಿದ್ನಲ್ವ ಹಿಂದಿನ ವೀಡಿಯೋದಲ್ಲಿ, ಅವ್ರ ಅಪ್ಪಾಜಿನ ಶಿವಮೊಗ್ಗದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಿ.
Miss you lot.
ರೇ ಬಿಟ್ಟು ಬರ್ಬಾ.
ಬರ್ರಿ, ಸಾಕು ಸಾಕು. ನಿಮ್ದೆಲ್ಲ ಐತಿ ಶಾಪಿಂಗ್.
ಸೊ ಹಾಗಾಗಿ ಅವಳು ಅಲ್ಲಿಗೆ ಹೋಗ್ತಿದ್ದಾಳೆ, ಡಿಸ್ಚಾರ್ಜ್ ಏನೋ ಮಾಡಿಸ್ಬೇಕಂತೆ ಅವ್ರ ಅಪ್ಪಾಜಿಗೆ. ಸೊ ಹಾಗಾಗಿ ಅವಳು ಅಲ್ಲಿಗೆ ಹೊರಟಿದ್ಲು. ತುಂಬಾ ಮಿಸ್ ಮಾಡ್ಕೊಂಡ್ವಿ. ಸೊ ಅದರಲ್ಲಿ ಸೌಮ್ಯ ಸಿಕ್ಕಾಪಟ್ಟೆ ಕಾಡಿಸಿದ್ಲು ನನಗೆ, ನೀನು ಇಲ್ಲಿ ಇರದೇ ಇರೋದು ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ನನ್ನ ಫ್ರೆಂಡಿಗೆ ಹೋಗೋದಕ್ಕೂ ಮನಸ್ಸಿಲ್ಲ, ಇರೋದಕ್ಕೂ ಮನಸ್ಸಿಲ್ಲ, ಆ ಕಡೆ ಬಿಟ್ಟು ಇರೋದಕ್ಕೂ ಆಗ್ತಿಲ್ಲ. ಇನ್ನು ಮಕ್ಳಿಗಂತೂ ಹೋಗೋದಕ್ಕೆ ಇಷ್ಟನೇ ಇರಲಿಲ್ಲ. ಅಮ್ಮ ಇವತ್ತೊಂದಿನ ಇದ್ದೋಗೋಣ ಅಂತೆಲ್ಲ ಹೇಳ್ತಾಯಿದ್ರು. ಇನ್ನೇನು ಮಾಡೋದು, ಪರಿಸ್ಥಿತಿಗಳು ಹಾಗೆ ಬಂದಾಗ ನಾವು ಹಾಗೆ ಹೊಂದ್ಕೊಳ್ಳೇಬೇಕಾಗತ್ತೆ. ಸೊ ಅವರು ಹೊರಟರು. ಅವ್ರು ಹೊರಟ ಮೇಲೆ ನಾವು ಮಿರ್ಚಿ ಮತ್ತು ಮಂಡಕ್ಕಿ ಮಾಡ್ತಾಯಿದ್ದೀವಿ. ಏನಪ್ಪ ಇವರು ಅವ್ರನ್ನ ಕಳಿಸ್ಬಿಟ್ಟು ಮಾಡ್ತಿದ್ದೀರ ಅಂತ ಅಂದ್ಕೊಳ್ಬೇಡಿ. ನಾವು ಊಟ ಮಾಡಿದ್ದೇ ಸರ್ವೇಶ್ವರ ಹೋಟೆಲಲ್ಲೇ. ಆಲ್ರೆಡಿ ಟೈಮ್ 4:30 ಆಗಿತ್ತು. ತುಂಬಾ ಲೇಟಾಗಿ ಊಟ ಮಾಡಿದ್ದು. ಬಂದ ತಕ್ಷಣ ಮಿರ್ಚಿ ಮಂಡಕ್ಕಿ ಮಾಡಿದ್ರೆ ಯಾರೂ ತಿನ್ನಲ್ಲ. ಒಂದು ಜ್ಯೋತಿ ತಿನ್ಕೊಂಡು ಹೋಗುವಂತೆ ಅಂದರೆ ಇಲ್ಲ, ಲೇಟ್ ಆಗುತ್ತೆ. ಸೊ ನನಗೇನು ಅಷ್ಟೊಂದು ಆಸೆ ಇಲ್ಲ, ಡುಮ್ಮುಗೇನೆ ಆಸೆ. ಸೊ ಅವಳಿಗೇನೆ ಮಾಡಿಕೊಟ್ಬಿಡಿ ಅಂತ ಬಿಟ್ಟು ಅವಳು ಹೋದ್ಲು. ನನ್ನ ಫ್ರೆಂಡಿಗೆ ಪ್ರೀತಿಯಿಂದ ಡುಮ್ಮು ಅಂತ ಹೇಳಿ ನಾವು ಕರೆಯೋದು. ಇವಳು ಮುಂಚೆ ಸಿಕ್ಕಾಪಟ್ಟೆ ಫ್ಯಾಟ್ ಇದ್ದಿದ್ದು, ಬಟ್ ಇವಾಗ ಅಷ್ಟು ಫ್ಯಾಟ್ ಇಲ್ಲ. ಮುಂಚೆ ತುಂಬ ದಪ್ಪ ಇದ್ಲು. ಅವಾಗಿಂದನೂ ಇವಳಿಗೆ ಹೆಸರು ಡುಮ್ಮು ಅಂತ ಕರೀತಾ ಇದ್ದು. ಬಟ್ ನಾನು ಯಾವಾಗಲೂ ಇವಳಿಗೆ ಆ ಥರ ಕರೆದಿಲ್ಲ. ಇವರು ಕಾಲೇಜಲ್ಲೆಲ್ಲ ಡುಮ್ಮು ಅಂತ ಕರೀತಿದ್ರಂತೆ. ನಾನು ಯಾವಾಗಲೂ ನನ್ನ ಫ್ರೆಂಡಿಗೆ ಸೌ ಅಂತಲೇ ಕರೆದಿರೋದು. ಅದು ಬಿಟ್ಟರೆ ಸಪ್ರೇಟ್ ನನ್ನ ಹೆಸರೇನೋ ಆ ಥರ ಇಟ್ಟಿಲ್ಲ ಅವಳಿಗೆ. ನೋಡಿ, ಅವಳಿಗೆ ಮಿರ್ಚಿ ಅಂದರೆ ಎಷ್ಟು ಇಷ್ಟ ಅಂತಂದರೆ ನಿನ್ನೆ ಮಾಡಿದ್ವಿ. ಮತ್ತೆ ಇವತ್ತು ಏನು ಮಾಡೋಣ ಅಂತಂದರೆ, ಏನು ಬೇಡ ಮಿರ್ಚಿ ಮಂಡಕ್ಕಿ, ಏನೇನು ಬೇಡಪ್ಪ ನನಗೆ ಅಂತ ಅಂದ್ಲು. ಸೊ ಹಾಗಾಗಿ ಮತ್ತೆ ಇವತ್ತು ಮಿರ್ಚಿ ಮಂಡಕ್ಕಿ ಮಾಡ್ತಾಯಿದ್ದೀವಿ. ಕೈ ಸುಟ್ಕೊಂಡು ಮಿರ್ಚಿ ತೊಗೊಂಡು ಹೊರಗಡೆ ಹೋಗ್ತಿದ್ದಾಳೆ. ಸೊ ಮಿರ್ಚಿ ತಿನ್ನೋಣ ಅಂತ ಹೇಳ್ಬಿಟ್ಟು, ಮಿರ್ಚಿ ಇದ್ಬಿಟ್ರೆ ಅವಳಿಗೆ ಏನು ಬೇಡ, ಅಷ್ಟೊಂದು ಇಷ್ಟ. ಸೊ ಅದೆಲ್ಲ ಮುಗಿಸ್ಕೊಂಡು ಊಟ ಅಂತೂ ಮಾಡಲಿಲ್ಲ ಅವಳು. ಇಲ್ಲ ನನಗೆ ಇಷ್ಟೇ ಸಾಕು ಅಂತ ಅಂದ್ಕೊಂಡ್ಲು. ಇನ್ನು ನನ್ನ ಸೊಸೆ ಮುದ್ದು ಬಂದುಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದಾಳೆ. ಸೊ ಅವಳು ಕಿತ್ಮಿ ಮಾಡ್ತಾಳೆ ಅಂತ ಗೊತ್ತಿದೆ. ನಾನು ಸೂಜಿ ಅದೆಲ್ಲ ಎತ್ತಿಟ್ಬಿಟ್ಟಿದ್ದೆ. ಅತ್ತೆ ನಾನು ನಿನಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀನಿ ಅತ್ತೆ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದಾಳೆ. ಹಾಗೆ ಇದು ನಮ್ಮ ತರಲೆ ಫ್ರೆಂಡ್ಸ್ ಗ್ಯಾಂಗು. ಸೊ ಇನ್ನೂ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಅವ್ರನ್ನೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಆಸೆ. ಸೊ ಅದಕ್ಕೆಲ್ಲದಕ್ಕೂ ಟೈಮ್ ಬರಬೇಕು. ಯಾರ್ಯಾರೆಲ್ಲ ಯಾವ್ಯಾವಾಗ ಫ್ರೀ ಆಗ್ತಾರೆ, ಯಾವಾಗ ಯಾವಾಗೆಲ್ಲ ನಾವು ಮೀಟ್ ಮಾಡ್ತೀವಿ, ಸೊ ಅದನ್ನೆಲ್ಲ ನಾನು ನಿಮಗೆ ಅಪ್ಡೇಟ್ ಕೊಡ್ತಾನೆ ಹೋಗ್ತೀನಿ. ಬಟ್ ಇದು ನನ್ನ ವ್ಯೂಸಿಗೋಸ್ಕರ ಅಂತ ಅಲ್ಲ. ಸೊ ಇದು ನನಗೊಂದು ಸ್ವೀಟ್ ಮೆಮೊರೀಸ್ ಥರ ಇರುತ್ತೆ. ಯಾವತ್ತಾದರೂ ನನ್ನ ಫ್ರೆಂಡ್ಸು ನಾವು ಹೇಗಿದ್ವಿ ಅಂತ ಒಂದು ರೀಕ್ಯಾಪ್ ಮಾಡ್ಕೊಳ್ಳೋದಕ್ಕೆ ನನಗಂತೂ ಇದು ಒಳ್ಳೆ ಒಳ್ಳೆ ಅವಕಾಶಗಳು ಅಂತಲೇ ಹೇಳ್ಬೋದು. ಮುಂದೆ ನನ್ನ ಇನ್ನೂ ಸುಮಾರು ಜನ ಫ್ರೆಂಡ್ಸ್ಗಳನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಳ್ತೀನಿ. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye, good night. Good morning ಸ್ನೇಹಿತರೆ. ನಿನ್ನೆ ವ್ಲಾಗ್ನ ನಾನು ಅಲ್ಲಿಗೆ ಎಂಡ್ ಮಾಡಿದೆ, ಬಟ್ ಮತ್ತೆ ಇವತ್ತು ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸೌ ಬಂದುಬಿಟ್ಟು ಬೆಂಗಳೂರಿಗೆ ರಿಟರ್ನ್ ಆಗ್ತಿದ್ದಾಳೆ. ಸೊ ಇವತ್ತಿನ ದಿನ ನನಗೆ ಯಾವುದೇ ವ್ಲಾಗ್ ಮಾಡಬೇಕು ಅಂತ ಮನ್ಸು ಬರಲಿಲ್ಲ. ಸೊ ಮಾಡ್ಕೊಂಡಿದ್ದೆ ಇದೊಂದೇ ವ್ಲಾಗು. ಅವಳು ಊರಿಗೆ ಹೋಗುವಾಗ ಲಾಸ್ಟ್ ಒಂದು ವಿಡಿಯೋ ಮಾಡಿಕೊಂಡೆ. ಇದರ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ, ಯಾಕಂದರೆ ನನ್ನ ಮನಸ್ಸಿಗೆ ಅಷ್ಟೊಂದು ಬೇಜಾರಾಗ್ಬಿಡ್ತು. ಹಾಗಾಗಿ ಇದೊಂದು ಚಿಕ್ಕ ಒಂದು ರೀಕ್ಯಾಪ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಅವಳು ಊರಿಗೆ ಹೊರಟಿದ್ದಂತೂ ನನಗೆ ತುಂಬ ಬೇಜಾರಾಯ್ತು. ಅದರಲ್ಲೂ ನನ್ನ ಸೊಸೆ ಮುದ್ದು ಬೇರೆ ಅಳ್ತಾ ಹೋಗ್ತಿದ್ಲು, ಮಾಮ ನನಗೆ ಊರಿಗೆ ಹೋಗಲ್ಲ ಮಾಮ, ನನಗಲ್ಲಿ ಆಟ ಆಡೋಕ್ಕೆ ಯಾರೂ ಇಲ್ಲ ಮಾಮ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ಲಂತೆ ನಮ್ಮ ಮನೆಯವ್ರ ಹತ್ರ. ಸೊ ನಮ್ಮ ಮನೆಯವ್ರು ಬಂದ್ಬಿಟ್ಟು ಅದನ್ನೇ ಹೇಳ್ತಾಯಿದ್ರು, ನಿನ್ನ ಸೊಸೆ ಊರಿಗೆ ಹೋಗಲ್ಲ ಅಂತಿದ್ಲಮ್ಮ ಅಂತ ಹೇಳಿ. ಆ ಥರದ್ದೆಲ್ಲ ಕೇಳಿದಾಗ ನನಗಂತೂ ಇನ್ನೂ ತುಂಬ ತುಂಬ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಇವತ್ತು ಯಾವುದೇ ವಿಡಿಯೋ ಮಾಡೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ಸೊ ಸ್ನೇಹಿತರೆ, ಸಾರಿ. ಸೊ ಇವತ್ತಿನ ಅಪ್ಡೇಟು ಮನೆ ಕ್ಲೀನಿಂಗ್ ಒಂದಿತ್ತು ಅಷ್ಟೇ, ಅದು ಬಿಟ್ಟರೆ ಏನೂ ಇರಲಿಲ್ಲ. ಸೊ ಅದನ್ನು ಕೂಡ ನಾನು ಮಾಡಲೋ ಬೇಡವೋ ಅನ್ನೋ ಒಂದು ಸಿಚುವೇಷನಲ್ಲಿ ಮಾಡ್ಕೊಂಡಿದ್ದು. ಅಲ್ಲಿ ಹೋದ್ಮೇಲೆ ಸೌ ಕೂಡ ಫೋನ್ ಮಾಡಿ ಅದನ್ನೇ ಹೇಳಿದ್ಲು, ಮನ್ಸಿಗೆ ತುಂಬ ಬೇಜಾರಾಗ್ತಿದೆ ಕಣೆ, ಬಂದಿದ್ದು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ. ಸೊ ಆ ಥರದ್ದೆಲ್ಲ ಮಾತು ಕೇಳಿದಾಗ ಇನ್ನೂ ಕೂಡ ಜಾಸ್ತಿ ಆಗಿಬಿಡುತ್ತೆ ಫೀಲಿಂಗ್ಸ್ ಅನ್ನೋದು. ಓಕೆ ಸ್ನೇಹಿತರೆ, ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್.